ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಶ್ಚಿಕ ರಾಶಿಯವರಿಗೆ ನವೆಂಬರ್ ತಿಂಗಳ ಬಲಿಷ್ಠವಾದ ಭಯಂಕರವಾಗಿರುವಂತಹ ಭವಿಷ್ಯ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ಅದೃಷ್ಟದ ಸುರಿಮಳೆ ಸುರಿಯುತ್ತದೋ ಅಥವಾ ಯಾವ ರೀತಿ ಅವರ ಜೀವನ ತಿರುವು ಬದಲಾಗ್ತಾ ಹೋಗುತ್ತೆ ಎಂಬ ಸಂಪೂರ್ಣವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಹೌದು, ಮೊದಲಿಗೆ ವೃಶ್ಚಿಕ ರಾಶಿಯವರಿಗೆ ಎಲ್ಲ ರೀತಿಯಲ್ಲಿ ಕೂಡ ಕಷ್ಟಗಳು ಅನ್ನೋದು ಸುಲಭವಾಗಿ ಬರ್ತಾ ಇರ್ತವೆ. ಯಾವುದೇ ಒಂದು ಶತ್ರುವಿನ ಕಾಟ ಆಗಿರಬಹುದು, ನಂಬಿದವರಿಂದ ಮೋಸ ಆಗಿರಬಹುದು. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರ ಜೀವನ ಬಹಳಷ್ಟು ಕಳ್ಳು ಮುಳ್ಳಿನ ಹಾದಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ರಾಶಿಯಲ್ಲಿರ್ತಕ್ಕಂಥವರ ಬಗ್ಗೆ ರಹಸ್ಯವನ್ನು ನೀವು ತಿಳಿದುಕೊಳ್ಳಲೇಬೇಕು. ಇವರ ಜೀವನದಲ್ಲಿ ಯಾವ ರೀತಿ ಬದಲಾವಣೆಯನ್ನು ಪಡೆಯುತ್ತಾರೆ, ಯಾವೆಲ್ಲ ಅದೃಷ್ಟದಿಂದ ಇವರ ಬಾಳು ಬಂಗಾರವಾಗುತ್ತದೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡೋದಾದರೆ, ಜ್ಯೋತಿಷ್ಯದ ಹನ್ನೆರಡು ರಾಶಿಗಳಲ್ಲಿ ಈ ವೃಶ್ಚಿಕ ರಾಶಿಯವರನ್ನು ಮಾತ್ರ ಏಕೆ ಅಷ್ಟು ನಿಗೂಢ, ಶಕ್ತಿಶಾಲಿ ಮತ್ತು ಕೆಲವೊಮ್ಮೆ ಅಪಾಯಕಾರಿ ಅಂತ ಕರೀತಾರೆ? ಯಾಕಂದರೆ ಅವರು ವಿಶೇಷವಾಗಿ ಜಲತತ್ವದ ಒಂದು ರಾಶಿಯ ಅಧಿಪತಿ ಮಂಗಳ ಗ್ರಹದಲ್ಲಿ ಆಳ್ವಿಕೆ ಪಡುವಂಥವರು. ಇವರ ಭಾವನೆಗಳ ಸಾಗರ ಇವರ ಮನಸ್ಸು. ಆದರೆ ಆ ಸಾಗರದಲ್ಲಿ ಆಳವಾಗಿ ಏನೆಲ್ಲ ಅಡಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಏಕೆಂದರೆ ಎಲ್ಲರ ಮುಂದೆ ಅವರು ತುಂಬ ಸೈಲೆಂಟ್ ಆಗಿ ಕಾಣಿಸಬಹುದು, ಆದರೆ ಅವರ ಮನಸ್ಸಿನೊಳಗೆ ನಡೆಯುವ ಆಟ ಬೇರೆಯೇ ಇರುತ್ತೆ. ಹೌದು, ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಕೆಲವೊಂದಿಷ್ಟು ಹೇಳಿಕೊಳ್ಳಲಾಗದ ಕಷ್ಟಗಳು, ಅನುಭವಗಳು, ನೋವುಗಳು ಮತ್ತು ವಿಪರೀತವಾದ ಕಣ್ಣೀರು ತುಂಬಿಕೊಂಡಿರುವಂತಹ ಜೀವನವಾಗಿರುತ್ತೆ. ನವೆಂಬರ್ ತಿಂಗಳು ಮಹಾಶಿವನ ಸಂಪೂರ್ಣ ಅನುಗ್ರಹದಿಂದ ಇವರ ಕಷ್ಟಗಳಿಗೆ ಕಣ್ಮರೆಯಾಗುವ ಸಾಧ್ಯತೆ ಇದೆಯಾ? ಇವರು ಎಲ್ಲರಂತೆ ನೆಮ್ಮದಿಯ ಜೀವನವನ್ನು ಕಂಡುಕೊಳ್ಳಬಹುದಾ? ಯಾವ ರೀತಿ ಸಂಪತ್ತನ್ನು ಬರಮಾಡ್ಕೊಳ್ತಾರೆ ಎಂಬ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಮಹಾಶಿವನ ಭಕ್ತರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಅದೇ ರೀತಿ ವೃಶ್ಚಿಕ ರಾಶಿಯವರ ಒಂದೊಂದೇ ಮುಖವಾಡವನ್ನು ನೋಡೋದಾದರೆ, ವ್ಯಕ್ತಿತ್ವದ ಆಳಕ್ಕೆ ಇಳಿದು ನೋಡೋದಾದರೆ ವೃಶ್ಚಿಕ ರಾಶಿಯವರು ಬಹಳ ಅವರ ವ್ಯಕ್ತಿತ್ವದಲ್ಲಿ ಉತ್ತಮವಾದ ಒಂದು ಸಿಕ್ಕಾಪಟ್ಟೆ ಎಮೋಷ್ನಲ್ ಆಗಿರ್ತಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ತೀವ್ರವಾದ ಭಾವನಾತ್ಮಕ ಆಳ. ಮೊದಲನೇದಾಗಿ ವೃಶ್ಚಿಕ ರಾಶಿಯವರು ಭಾವನೆಗಳ ಜ್ವಾಲಾಮುಖಿ ಇದ್ದ ಹಾಗೆ. ಅವರು ಒಂದು ಹಾಡನ್ನು ಸುಮ್ಮನೆ ಕೇಳಲ್ಲ, ಆ ಹಾಡಿನ ಪ್ರತಿ ಸಾಲನ್ನು ಕೂಡ ಅನುಭವಿಸುತ್ತಾರೆ. ಅವರಿಗೆ ಬೇಜಾರಾದರೆ ಸುಮ್ಮನೆ ಕಣ್ಣೀರು ಹಾಕೋದಿಲ್ಲ, ಅವರ ಹೃದಯವೇ ಬಾರದಂತೆ ಅನುಭವಿಸ್ತಾ ಇರ್ತಾರೆ. ಅದಕ್ಕೆ ಕಾರಣ ಇವರದ್ದು ಜಲತತ್ವದ ರಾಶಿ. ನೀರು ಹೇಗೆ ಆಳವಾಗಿರುತ್ತೋ ಹಾಗೆ ಅವರ ಭಾವನೆಗಳು ಕೂಡ ತುಂಬ ಆಳ. ಅವ ಇವರ ಅಧಿಪತಿ ಮಂಗಳ ಗ್ರಹ ಇವರಿಗೆ ತೀವ್ರತೆ ಕೊಟ್ಟರೆ ಒಂದು ಗ್ರಹ ವಿಶೇಷವಾದ ಆಳವನ್ನು ಕೊಡುತ್ತದೆ. ಇದೇ ಕಾರಣಕ್ಕೆ ಅವರು ನಿಮ್ಮ ಜೀವನದಲ್ಲಿ ಇವರ ಕಷ್ಟಗಳಲ್ಲಿ ಯಾರೊಂದಿಗೂ ಕೂಡ ಏನನ್ನು ಹಂಚಿಕೊಳ್ಳೋಕೆ ಹೋಗೋದಿಲ್ಲ. ಎಲ್ಲವನ್ನ ಸಂಪೂರ್ಣವಾಗಿ ಒಂದು ಸೈಲೆಂಟ್ ಆಗಿ ಎದುರಿಸುವಂತಹ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಅದೇ ಕಾರಣಕ್ಕೆ ಅವರು ನಿಮ್ಮ ಮನಸ್ಸನ್ನು ಒಂದು ಸ್ಕ್ಯಾನರ್ ಥರ ಓದಿಬಿಡ್ತಾರೆ. ಅವರು ಯಾವುದೇ ದ್ವೇಷವನ್ನು ಮಾತ್ರ ಮರೆಯೋದಿಲ್ಲ. ದೀರ್ಘಕಾಲದ ದ್ವೇಷ ಮತ್ತು ಇವರ ಜೊತೆ ಜಗಳ ಆಡಿದರೆ ಸ್ವಲ್ಪ ಹುಷಾರಾಗಿ ಇರಬೇಕು. ಏಕೆಂದರೆ ಸಣ್ಣ ಪುಟ್ಟ ಜಗಳವನ್ನು ಮರೆತು ಬಿಡಬಹುದು, ಆದರೆ ಇವರ ಮೆಮೊರಿ ಪವರ್ ಇದೆಯಲ್ಲ, ಅದು ಡೇಂಜರಸ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಐದು ವರ್ಷಗಳ ಹಿಂದೆ ನೀವು ಅವರಿಗೆ ಪಾರ್ಟಿಯಲ್ಲಿ ಆ ಹೇಳಿಲ್ಲ ಎನ್ನುವಷ್ಟು ನೆನಪಿಟ್ಟುಕೊಳ್ಳುವಷ್ಟು ಪವರ್ಫುಲ್ ಆಗಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲ ರೀತಿಯ ಸಣ್ಣ ಸಣ್ಣ ವಿಷಯವನ್ನು ಕೂಡ ಒಂದು ಅತ್ಯಂತ ಚುರುಕಾಗಿ ನೆನಪಿಟ್ಟುಕೊಳ್ಳುವಂತಹ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಅವರ ತಲೆಯಲ್ಲಿ ತುಂಬ ಮೆಮೊರಿ ಪವರ್ ಜಾಸ್ತಿ ಇರುತ್ತೆ. ಒಂದು ಸಣ್ಣ ಅವಮಾನ ಕೂಡ ದೊಡ್ಡ ಗಾಯದಂತೆ ಕಾಣಿಸುತ್ತೆ. ಮತ್ತೆ ಇವರು ದ್ವೇಷ ಮಾತ್ರ ಮರೆಯೋದಿಲ್ಲ. ಅದೇ ರೀತಿ ಅದನ್ನ ವಾಪಸ್ ಕೊಡೋ ತನಕ ಅವ್ರಿಗೆ ಸಮಾಧಾನ ಇಲ್ಲ ಅಂತ ಅಂದ್ರೆ ತಪ್ಪಾಗೋದಿಲ್ಲ. ಇವರ ಡೈರಿಯಲ್ಲಿ ಇಲ್ಲವೇ ಇಲ್ಲ, ಸರಿಯಾದ ಟೈಮ್ ನೋಡಿ ತಮ್ಮ ಲೆಕ್ಕಾಚಾರ ಹಾಕಿ ಎಲ್ಲ ರೀತಿಯ ಮಾತುಗಳಿಂದ ಮರು ಉತ್ತರವನ್ನು ಕೊಡೋ ತನಕ ಅವ್ರಿಗೆ ಸಾಧ್ಯನೇ ಇಲ್ಲ ನಿದ್ದೆ ಮಾಡೋದಕ್ಕೆ. ಅಷ್ಟೊಂದು ಅವರು ಕೋಪವನ್ನು, ದ್ವೇಷವನ್ನು ಮನಸ್ಸಿನಲ್ಲಿ ಇಟ್ಕೊಳ್ತಾರೆ. ಅದೇ ರೀತಿ ಕುಶಲತೆಯ ಒಂದು ಸ್ಪರ್ಶಮಾನಗಳು ಕೂಡ ಇವರ ಮಾತಿನಲ್ಲಿ ಇರ್ತದೆ. ಒಂದು ರೀತಿಯ ಮ್ಯಾಜಿಕ್ ಇರುತ್ತೆ. ಅವರು ಸಂಪೂರ್ಣವಾಗಿ ಉದ್ದೇಶಪೂರ್ವಕವಾಗಿ ಮೋಸ ಮಾಡಬೇಕು ಅಂತಲ್ಲ, ಆದರೆ ಪರಿಸ್ಥಿತಿಯನ್ನು ತಮ್ಮ ಕಂಟ್ರೋಲ್ಗೆ ತೆಗೆದುಕೊಳ್ಳೋದ್ರಲ್ಲಿ ಇವರು ನಿಸ್ಸೀಮರು. ಜನರ ದೌರ್ಬಲ್ಯ ಏನು, ಅವರ ಆಸೆ ಏನು ಅಂತ ಬೇಗ ಕಂಡು ಹಿಡಿದು ತಮಗೆ ಬೇಕಾದ ಹಾಗೆ ಮಾತಿನ ಬಲೆ ಬೀಸ್ತಾರೆ. ಉದಾಹರಣೆಗೆ ಈ ರಾಶಿಯವರು ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ಅವರನ್ನು ಸಂಪೂರ್ಣವಾಗಿ ತೊಡಗಿಸಿಕೊಳ್ತಾರೆ. ನವೆಂಬರ್ ತಿಂಗಳು ಅವರ ಕಷ್ಟಗಳು ಕಣ್ಮರೆಯಾಗುವ ಸಮಯವಾಗಿರುತ್ತೆ. ಒಂದು ಕಷ್ಟವೇ ಇವರ ಜೀವನದಲ್ಲಿ ಹೆಚ್ಚಾಗಿ ನೋಡಿರೋದ್ರಿಂದ ಇವರು ಶಾಂತ ರೀತಿಯಲ್ಲಿ ವರ್ತಿಸ್ತಾರೆ. ಕಣ್ಣೀರಿನಿಂದ ಇವರ ಜೀವನ ಬಹಳಷ್ಟು ನೊಂದು ಹೋಗಿರುತ್ತದೆ. ಆದರೂ ಕೂಡ ಇವರ ಕೈಯಲ್ಲಿ ಒಂದು ಮಾತಿನ ಅಸ್ತ್ರ ಇದ್ದೇ ಇರುತ್ತದೆ. ಅದು ಎಷ್ಟು ಮಾತನ್ನು ಆಡ್ತಾರೆ, ಅದೇ ರೀತಿಯಾಗಿ ಒಂದು ಒಳ್ಳೆಯ ಮನಸ್ಸನ್ನು ಕೂಡ ಹೊಂದಿರ್ತಾರೆ. ಅದೇ ರೀತಿ ಯಾರಾದರೂ ಮನಸ್ಸಿಗೆ ಗಾಯ ಮಾಡಿದರೆ, ಮೋಸ ಮಾಡಿದರೆ ಏನು ಮಾಡ್ತಾರೆ ಅಂತ ಊಹಿಸೋಕೆ ಕೂಡ ಆಗೋದಿಲ್ಲ. ಅದೇ ರೀತಿಯಾಗಿ ಈ ರಾಶಿಯವರು ಕ್ಷಮಿಸುವ ಗುಣದ ಬಗ್ಗೆ ಕೇಳೋದಾದರೆ ಶಾಕ್ ಆಗ್ತೀರಾ. ಇವರದ್ದು ಒಂದು ವಿಶೇಷವಾದ ರೀತಿಯ ಮಿಸ್ಟರಿ ವ್ಯಕ್ತಿತ್ವ, ನಿಗೂಢತೆಯ ಸೆಳೆತ. ಕ ವೃಶ್ಚಿಕ ರಾಶಿಯವರನ್ನು ಸಂಪೂರ್ಣವಾಗಿ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ. ನೀವು ಅವರ ಜೊತೆ ವರ್ಷಗಟ್ಟಲೆ ಫ್ರೆಂಡ್ಶಿಪ್ ಮಾಡಿರಬಹುದು, ಆದರೂ ಅವರ ಬಗ್ಗೆ ನಿಮಗೆ ಐವತ್ತು ಪರ್ಸೆಂಟ್ ಗೊತ್ತಿರಲ್ಲ. ಅದಕ್ಕೆ ಕಾರಣ ಅವರ ಗ್ರಹವಾಗಿರುವಂತಹ ಮಂಗಳನ ರಹಸ್ಯ. ಮಂಗಳ ರಹಸ್ಯಕಾರಕನಾಗಿರೋದ್ರಿಂದ ತಮ್ಮ ಬಗ್ಗೆ ಎಲ್ಲವನ್ನ ಹೇಳಿಕೊಳ್ಳೋಲ್ಲ. ಏಕೆಂದರೆ ತಮ್ಮನ್ನು ಸಂಪೂರ್ಣವಾಗಿ ತೆರೆದಿಟ್ಟರೆ ತಾವು ದುರ್ಬಲವಾಗುತ್ತೇವೆ ಅನ್ನೋ ಭಯ ಅವರಿಗೆ ಇರುತ್ತದೆ. ಇದೇ ಅವರ ಆಕರ್ಷಣೆಗೆ ಮುಖ್ಯ ಕಾರಣವಾಗಿರುತ್ತೆ. ಕ್ಷಮೆ ಅನ್ನೋ ಪದ ಇವರ ನಿಘಂಟಿನಲ್ಲಿ ಇಲ್ಲ. ಕ್ಷಮಿಸಿದ ಸ್ವಭಾವ. ಒಮ್ಮೆ ಇವರಿಗೆ ಮೋಸ ಮಾಡಿದರೆ ಮತ್ತೆ ಅವರ ನಂಬಿಕೆ ಗಳಿಸೋದು ಅಸಾಧ್ಯ. ನೀವು ನೂರು ಸಲ ಕ್ಷಮೆ ಕೇಳಬಹುದು, ಆದರೆ ಅವರ ಮನಸ್ಸಿನೊಳಗಿನ ಗಾಯ ಮಾಸೋದಿಲ್ಲ. ಇವರಿಗೆ ನಂಬಿಕೆ ಅನ್ನೋದು ಗಾಜಿನ ಹಾಗೆ, ಒಮ್ಮೆ ಒಡೆದರೆ ಮತ್ತೆ ಅಂಟಿಸಲು ಸಾಧ್ಯವಿಲ್ಲ. ಅದೇ ರೀತಿ ಎರಡನೇ ಚಾನ್ಸ್ ಕೊಡೋ ಪ್ರಶ್ನೆನೇ ಇಲ್ಲ. ಸಂಬಂಧವನ್ನು ಮುಗಿಸಿ ಮುಂದೆ ಹೋಗಿಬಿಡ್ತಾರೆ. ಏಕೆಂದರೆ ಮತ್ತೆ ನೋವು ಅನುಭವಿಸಲು ಅವರು ಸಿದ್ಧರಾಗಿರೋದಿಲ್ಲ. ಅವರ ವ್ಯಕ್ತಿತ್ವ ತುಂಬ ವಿಶೇಷವಾಗಿರುತ್ತೆ. ಕಾಂಪಿಟೇಷನ್ಗಳಂದರೆ ತುಂಬಾ ಇಷ್ಟಪಡ್ತಾರೆ. ಹೆಚ್ಚು ಸ್ಪರ್ಧಾತ್ಮಕವಾಗಿರೋಕೆ ಇವರು ಇಷ್ಟಪಡ್ತಾರೆ. ಇವರ ಮಂಗಳ ಅಧಿಪತಿಯಾಗಿರೋದ್ರಿಂದ ಇದು ಯುದ್ಧದ ದೇವರು. ಹಾಗಾಗಿ ಸ್ಪರ್ಧೆ ಅನ್ನೋದು ಇವರ ರಕ್ತದಲ್ಲೇ ಇರುತ್ತದೆ. ಇವರು ಯಾವಾಗಲೂ ನಂಬರ್ ಒನ್ ಆಗಿರಬೇಕು ಅಂತ ಬಯಸ್ತಾರೆ. ಇದು ಕೆಲಸದಲ್ಲೇ ಆಗಿರಲಿ, ಸಂಬಂಧದಲ್ಲೇ ಆಗಿರಲಿ, ಸೋಲು ಅನ್ನೋದನ್ನು ಇವರು ಒಪ್ಪಿಕೊಳ್ಳೋದೇ ಇಲ್ಲ. ಗೆಲ್ಲಲೇಬೇಕು ಅನ್ನೋ ಛಲ ಇವರಿಗೆ ತುಂಬ ಜಾಸ್ತಿ ಇರುತ್ತೆ. ತಮ್ಮನ್ನು ತಾವು ಸದಾ ಉತ್ತಮಪಡಿಸಿಕೊಳ್ಳಲು ಪ್ರಯತ್ನಿಸ್ತಲೇ ಇರ್ತಾರೆ. ಇನ್ನು ಸೇಡು ತೀರಿಸಿಕೊಳ್ಳೋದ್ರಲ್ಲಿ ಎಕ್ಸ್ಪರ್ಟ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ತೀವ್ರ ಸೇಡಿನ ಮನೋಭಾವ. ಸೇಡು ಅಂದ ತಕ್ಷಣ ಜಗಳ, ಹೊಡೆದಾಟ, ಅನ್ಕೋಬೇಡಿ. ಅದರ ಬದಲಾಗಿ ಸೇಡು ತುಂಬ ಸೈಲೆಂಟಾಗಿ ಕೂಡ ಇರುತ್ತೆ. ರಿವೆಂಜ್ ಅಂತ ಅಂದರೆ ತಪ್ಪಾಗೋದಿಲ್ಲ. ಇವರು ಜೀವನದಲ್ಲಿ ಯಾರ ಮಾತನ್ನು ಕೂಡ ಕೇಳೋದಿಲ್ಲ. ಅವರಿಗೆ ಏನು ಅನಿಸುತ್ತೋ ಅದು ಯಾವುದು ಸರಿಯಾಗಿರುತ್ತೋ ಅದನ್ನೇ ಮಾಡಿಕೊಂಡು ಮುಂದುವರಿಯುವಂತಹ ವ್ಯಕ್ತಿಗಳಾಗಿರ್ತಾರೆ. ನವೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಸಾಕಷ್ಟು ಏಳು ಬೀಳು ಕಷ್ಟಗಳು ಬಂದರೂ ಕೂಡ ಅವರು ಎಲ್ಲವನ್ನ ಯಾವ ರೀತಿ ನಡ್ಸ್ಕೊಂಡು ಹೋಗ್ತಾರೆ, ಅವರು ಯಾವ ರೀತಿ ಇರ್ತಾರೆ ಅನ್ನೋದಕ್ಕೆ ಅವರ ವ್ಯಕ್ತಿತ್ವ ಒಂದು ಮೂಲ ಕಾರಣ ಆಗಿರುತ್ತೆ. ಅವರ ವ್ಯಕ್ತಿತ್ವದ ಆಳವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡ್ರೆ ಮಾತ್ರ ಅವರ ಮುಂದಿನ ಹೆಜ್ಜೆ ಏನು ಅಂತ ನಿಮಗೆಲ್ಲ ತಿಳ್ಕೊಳ್ಳೋಕೆ ಸಾಧ್ಯವಾಗುತ್ತೆ. ಅದೇ ರೀತಿ ವೃಶ್ಚಿಕ ರಾಶಿಯವರು ಯಾವುದನ್ನು ಸರಿಪಡಿಸ್ಕೊಂಡು ಹೋದರೆ ಮುಂದೆ ಜೀವನದಲ್ಲಿ ಕಷ್ಟಗಳು ಬರೋದಿಲ್ಲ ಅನ್ನುವಂತಹ ಮಾಹಿತಿ ಕೂಡ ಈ ವಿಡಿಯೋದಲ್ಲಿ ಇದೆ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇನ್ನು ಸೇಡು ತೀರಿಸಿಕೊಳ್ಳೋದ್ರಲ್ಲಿ ಎಕ್ಸ್ಪರ್ಟ್ ಅಂತ ಹೇಳೋ ರೀತಿಯಾಗಿ ಇವರು ಯಾವ ಟೈಮ್ಗೋಸ್ಕರ ಕಾಯ್ತಾರೆ ಅಂದರೆ ಅದು ಎಷ್ಟು ವರ್ಷ ಆದರೂ ಸರಿನೇ ಕಾಯ್ತಾರೆ. ಅವರ ಟೈಮ್ ಬರೋ ತನಕ ಅವರ ಅಸ್ತ್ರವನ್ನು ಬಳಸೋದಿಲ್ಲ, ಎಲ್ಲರಿಗೂ ಉತ್ತರ ಕೊಡ್ತಾರೆ. ಅವರ ಸೇಡು ತುಂಬ ತಣ್ಣಗೆ ಇರುತ್ತೆ, ಆದರೆ ಪರಿಣಾಮ ಭಯಂಕರವಾಗಿರುತ್ತದೆ. ಅದೇ ರೀತಿಯಾಗಿ ಸೇಡು ತೀರಿಸಿಕೊಳ್ಳೋದ್ರಲ್ಲಿ ಇವರು ಎಷ್ಟು ಡೇಂಜರಸ್ ಅಂತ ಅಂದರೆ ತಮ್ಮವರೆಂದರೆ ಪ್ರಾಣ ಕೊಡ್ತಾರೆ, ಆದರೆ ಆ ಪ್ರೀತಿಯಲ್ಲೂ ಕೂಡ ಒಂದು ಕಂಡೀಷನ್ ಇರುತ್ತದೆ. ಏನು ಗೊತ್ತಾ, ತಮ್ಮವರನ್ನೇ ಅವರು ಏಕೆ ಸಣ್ಣ ಸಣ್ಣ ಪರೀಕ್ಷೆಗಳಿಗೆ ಒಳಪಡಿಸ್ತಾರೆ ಅನ್ನೋ ಇಂಟ್ರೆಸ್ಟಿಂಗ್ ವಿಷಯವನ್ನು ಮುಂದೆ ತಿಳಿತಾ ಹೋಗೋಣ, ಮಿಸ್ ಮಾಡಬೇಡಿ. ಅದೇ ರೀತಿ ಜನರನ್ನು ನೋಡಿದ ತಕ್ಷಣ ಅಳೆದು ಬಿಡ್ತಾರೆ, ಅವರನ್ನು ಓದುವುದರಲ್ಲಿ ನಿಪುಣರು. ಅದೇ ರೀತಿಯಾಗಿ ಇವರು ಅದ್ಭುತವಾದ ಇನ್ಸ್ಟಿಟ್ಯೂಷನ್ ಪವರ್ ಇರುತ್ತೆ. ನೀವು ಸುಳ್ಳು ಹೇಳಿದರೆ ನಿಮ್ಮ ಕಣ್ಣುಗಳನ್ನ ನೋಡಿ ಕಂಡು ಹಿಡಿದು ಬಿಡ್ತಾರೆ. ನಿಮ್ಮ ಬಾಡಿ ಲ್ಯಾಂಗ್ವೇಜ್, ಮಾತಿನ ಧ್ವನಿಯ ಮೂಲಕ ಎಲ್ಲ ಸತ್ಯವನ್ನು ಕಂಡುಹಿಡಿಯುವಂತಹ, ಗಮನಿಸುವಂತಹ ಮನಸ್ಥಿತಿ ಇವ್ರ ಹತ್ರ ಇರುತ್ತೆ. ಆದಷ್ಟು ಬೇಗ ಇವ್ರ ಹತ್ರ ಸುಳ್ಳು ಹೇಳಿದ್ರೆ ಸಿಕ್ಕಾಕೊಳ್ಳೋದು ಖಂಡಿತ ಸತ್ಯ ಅಂತ ಹೇಳಬಹುದು. ಇನ್ನು ಈ ರಾಶಿಯವರು ಬಹಳಷ್ಟು ವಿಶೇಷತ್ವವನ್ನು ಹೊಂದಿರ್ತಾರೆ. ಅದೇ ರೀತಿಯಾಗಿ ರಕ್ಷಣಾತ್ಮಕವಾಗಿ ಅವರನ್ನು ಅವರು ಸಮೃದ್ಧಿಯಿಂದ ಒಂದು ಜೀವನದಲ್ಲಿ ನೆಮ್ಮದಿಯನ್ನು ಪಡ್ಕೊಳ್ಬೇಕು, ಹಣಕಾಸಿನ ವಿಚಾರದಲ್ಲಿ ನೆಮ್ಮದಿಯನ್ನು ಕಂಡುಕೊಳ್ಬೇಕು ಅಂತ ಸಾಕಷ್ಟು ಕಷ್ಟಪಡುವಂತಹ ವ್ಯಕ್ತಿಗಳಾಗಿರ್ತಾರೆ. ಅತ್ಯಂತ ರಕ್ಷಣಾತ್ಮಕ ಇವರು ತಮ್ಮ ಕುಟುಂಬ ಮತ್ತು ಆಪ್ತ ಸ್ನೇಹಿತರನ್ನ ಸಿಕ್ಕಾಬಟ್ಟೆ ಪ್ರೀತಿ ಮಾಡ್ತಾರೆ, ಕೇರಿಂಗ್ ಮಾಡ್ತಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಏನಾದರೂ ಸಣ್ಣ ತೊಂದರೆ ಬಂದರೆ ಅವರನ್ನು ರಕ್ಷಿಸಲು ಯಾವ ಹಂತಕ್ಕೆ ಬೇಕಾದರೂ ಹೋಗ್ತಾರೆ. ಅವರ ಪರವಾಗಿ ನಿಲ್ಲಲು ಇಡೀ ಪ್ರಪಂಚವನ್ನೇ ಎದುರು ಹಾಕಿಕೊಳ್ಳಲು ಸಿದ್ಧರಾಗಿರ್ತಾರೆ. ಆದರೆ ಕೆಲವೊಮ್ಮೆ ಈ ರಕ್ಷಣಾತ್ಮಕ ಸ್ವಭಾವವೇ ಬೇರೆಯವರಿಗೆ ಅತಿರೇಕ ಆಗಿ ಹೋಗ್ಬಿಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇವರು ಮಾಡುವಂತಹ ಅತಿಯಾದ ಕೇರಿಂಗ್ ಬೇರೆಯವರಿಗೆ ಹಿಂಸೆಯನ್ನು ಕೊಡುತ್ತೆ. ಆದ್ದರಿಂದ ಅವರನ್ನು ಮೋಸ ಮಾಡಲು ಸಾಧ್ಯವೇ ಇಲ್ಲ. ಸುಲಭವಾಗಿ ಮೋಸ ಹೋಗೋದಿಲ್ಲ. ಇವರ ಹತ್ತಿರ ನಾಟಕ ಆಡಿದರೆ ನಡೆಯೋದಿಲ್ಲ. ಅದೇ ರೀತಿ ಸುಳ್ಳು ಹೇಳಿ ಏನಾದರೂ ಮಾರಲು ಪ್ರಯತ್ನಿಸಿದ್ರು ಕೂಡ ಅಥವಾ ಏನಾದರೂ ಸುಳ್ಳು ಕಾರಣಗಳನ್ನು ಕೊಟ್ಟು ತಪ್ಪಿಸಿಕೊಳ್ಳೋಕೆ ನೋಡಿದ್ರೆ ತಕ್ಷಣ ಕಂಡುಹಿಡಿಯುವಂತಹ ಪ್ರಭಾವಶಾಲಿ ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ. ಯಾರೇ ವ್ಯಕ್ತಿಯಾಗಿ ಸುಲಭವಾಗಿ ವೃಶ್ಚಿಕ ರಾಶಿಯವರನ್ನ ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಸುಲಭ ಅಲ್ಲ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಒಂದು ನೋಟದಲ್ಲೇ ಎದುರು ನೋಡಿ ಏಕೆ ತಪ್ಪಾಗಿದೆ, ಎಲ್ಲಿ ತಪ್ಪಾಗಿದೆ ಅನ್ನುವಂತಹ ಒಂದು ರಿವೀಲನ್ನು ಮಾಡುವಂತಹ ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ. ಇವರ ಕಣ್ಣಲ್ಲಿ ಒಂದು ಪವರ್ ಇರುತ್ತೆ, ಬೆದರಿಸುವ ಉಪಸ್ಥಿತಿ. ಅವರ ಕೋಣೆಯೊಳಗೆ ಸುಮ್ಮನೆ ಬಂದು ನಿಂತರೆ ಸಾಕು, ಎಲ್ಲರ ಗಮನ ಅವರ ಕಡೆ ಸೆಳೆಯುತ್ತೆ. ಅಷ್ಟು ಜೋರಾಗಿ ಮಾತನಾಡಬೇಕಂತೇನಿಲ್ಲ. ಅವರ ಕಣ್ಣಿನ ನೋಟದಲ್ಲೇ ಒಂದು ಅಧಿಕಾರ, ಒಂದು ಶಕ್ತಿ ಇರುತ್ತೆ. ಅವರ ಸೈಲೆನ್ಸ್ ಇದೆಯಲ್ಲ, ಅದು ಕೆಲವೊಮ್ಮೆ ಬೇರೆಯವರ ಮಾತಿಗಿಂತ ಹೆಚ್ಚು ಶಕ್ತಿಶಾಲಿಯಾಗಿರುತ್ತದೆ. ಇವರ ನಿಷ್ಠೆಯನ್ನ ಟೆಸ್ಟ್ ಮಾಡ್ತಾರೆ. ಅದೇ ರೀತಿ ನಿಷ್ಠೆಯನ್ನ ಪರೀಕ್ಷಿಸುವುದು ಇವರು ಎಲ್ಲರನ್ನ ಬೇಗ ನಂಬೋದಿಲ್ಲ. ತಮ್ಮ ಆಪ್ತರಾಗಿಸಿಕೊಳ್ಳುವ ಮೊದಲು ನಿಮ್ಮ ನಿಷ್ಠೆಯನ್ನು ಪರೀಕ್ಷೆ ಮಾಡ್ತಾರೆ. ಆ ಪರೀಕ್ಷೆಗಳಲ್ಲಿ ತುಂಬ ಸೂಕ್ಷ್ಮವಾಗಿರುತ್ತದೆ. ಅದರಲ್ಲಿ ನೀವು ಗೆದ್ದರೆ ಮಾತ್ರ ಅವರ ಸ್ನೇಹವನ್ನು ನೀವು ಕಂಡುಕೊಳ್ಬಹುದು. ಅದೇ ರೀತಿ ಕಷ್ಟದಲ್ಲಿ ಇರುವಂಥವರಿಗೆ ಬೇಗ ಮನಸ್ಸು ಕರಗಿ ಹೋಗ್ಬಿಡುತ್ತೆ. ಇವರನ್ನು ಅರ್ಥ ಮಾಡಿಕೊಳ್ಳೋದು ಸ್ವಲ್ಪ ಕಷ್ಟ. ಆದರೆ ಇವರಂತಹ ವ್ಯಕ್ತಿತ್ವ ಸಿಗೋದು ತುಂಬಾ ರೇರ್ ಅಂತ ಹೇಳ್ಬಹುದು. ಯಾರು ದುಃಖದಲ್ಲಿದ್ದಾರೆ ಅಂಥವರಿಗೆ ಮೊದಲೇ ಹೋಗಿ ಸಹಾಯ ಮಾಡುವಂತಹ ವಿಶೇಷವಾದ ಗುಣವನ್ನು ಹೊಂದಿರ್ತಾರೆ. ವೃಶ್ಚಿಕ ರಾಶಿಯವರು ಸಾಮಾನ್ಯವಾಗಿ ಎಲ್ಲ ಕಷ್ಟಗಳನ್ನು ನೋಡಿರುವಂತಹ ಜನಗಳಾಗಿರ್ತಾರೆ. ಯಾವುದೇ ಕಷ್ಟಗಳಿಗೂ ಕೂಡ ಹೆದರುವಂತಹ ತೊಂದರೆ ಕೂಡ ಇವರಿಗೆ ಇರೋದಿಲ್ಲ. ಎಲ್ಲ ತಪ್ಪುಗಳಿಂದ ಪಾಠವನ್ನು ಕಲ್ತಿರುವಂತಹ ವ್ಯಕ್ತಿತ್ವ ಇವರದ್ದು. ಅದೇ ರೀತಿ ನವೆಂಬರ್ ತಿಂಗಳು ಇವರ ಜೀವನದಲ್ಲಿ ಹೊಸ ವ್ಯಕ್ತಿಯ ಭೇಟಿಯಿಂದ ಇವರ ಕಷ್ಟಗಳು ದೂರವಾಗ್ತಾ ಹೋಗುತ್ತೆ, ನೆಮ್ಮದಿಯನ್ನು ಕಂಡುಕೊಳ್ತಾ ಹೋಗ್ತಾರೆ. ಈ ರಾಶಿಯವರು ಮರೆತು ಕೂಡ ಕೆಲವೊಂದಿಷ್ಟು ತಪ್ಪುಗಳನ್ನು ಮಾಡೋಕ್ಕೆ ಸಾಧ್ಯವಿಲ್ಲ. ಅಷ್ಟೊಂದು ಪರ್ಫೆಕ್ಟಾಗಿ ಎಲ್ಲ ಕೆಲಸವನ್ನು ನಿರ್ವಹಿಸುವಂತಹ ಸಾಧ್ಯತೆ ಇರುತ್ತೆ. ಆದರೂ ಕೂಡ ನಂಬಿದವರಿಂದಲೇ ಮೋಸ ಹೋಗುವ ಸಾಧ್ಯತೆ ಕೂಡ ಇದೆ. ಈ ರಾಶಿಯವರಿಗೆ ಎಲ್ಲ ರೀತಿಯ ಕಷ್ಟಗಳಿಂದ ನೆಮ್ಮದಿಯನ್ನು ಕಂಡುಕೊಳ್ಳುವ ಸಾಧ್ಯತೆ ಇದ್ದು ಇವರ ಜೀವನ ಅತ್ಯದ್ಭುತವಾಗಿರುವಂತಹ ಒಂದು ತಿರುವಿನಿಂದ ಕೂಡಿರುತ್ತೆ. ಮುಂದೆ ಯಶಸ್ಸನ್ನು ಸಂಪಾದನೆ ಮಾಡಿಕೊಳ್ಳಲು ಸಾಕಷ್ಟು ರೀತಿಯ ಕಷ್ಟಗಳನ್ನು, ಅವಮಾನಗಳನ್ನು ಎದುರಿಸಿರುವಂತಹ ಒಂದು ಸಾಕಷ್ಟು ನಿಂದನೆಗಳನ್ನು ಇವರು ಅನುಭವಿಸಿರ್ತಾರೆ. ಎಲ್ಲ ಕಷ್ಟಗಳಿಂದ ನೆಮ್ಮದಿಯನ್ನು ಕಂಡುಕೊಳ್ಳೋಕೆ ಇವರು ಮಾಡಬೇಕಾದಂತಹ ಪರಿಹಾರ ತಂತ್ರ ಅಂದರೆ ಮಹಾಶಿವನನ್ನು ಪೂಜಿಸೋದು, ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡೋದು. ಇದೆರಡನ್ನ ಇವರು ನಿಷ್ಠೆಯಿಂದ ಮಾಡಿದ್ದೇ ಆದಲ್ಲಿ ಎಲ್ಲ ಕಷ್ಟಗಳು ಕೂಡ ಪರಿಹಾರವಾಗ್ತಾ ಹೋಗುತ್ತೆ. ಯಶಸ್ಸು ಸಮೃದ್ಧವಾಗಿ ಇವರ ಪಾಲಿಗೆ ಸಿಕ್ಕಿಬಿಡುತ್ತೆ. ವೃಶ್ಚಿಕ ರಾಶಿಯವರ ವಿಶೇಷವಾದ ವ್ಯಕ್ತಿತ್ವ ಹಾಗೂ ನವೆಂಬರ್ ತಿಂಗಳ ಭವಿಷ್ಯ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.